ಒಬ್ಬ ರಾಮು ಇದ್ದ, ಇನ್ನೊಬ್ಬ ಬಿಲ್ ಗೇಟ್ಸ್ ಇದ್ದ. ರಾಮುಗೆ ಎಲ್ಲ ಗೊತ್ತು, ರಾಜಕೀಯದಲ್ಲಿ ಯಾವ ಪಾರ್ಟಿ ಗೆಲ್ಲುತ್ತೆ, ಯೂಟ್ಯೂಬಲ್ಲಿ ಯಾರ ವಿಡಿಯೋಗೆ ಎಷ್ಟು ಲೈಕ್ ಬರುತ್ತೆ, ಸಿನಿಮಾದಲ್ಲಿ ಯಾವ ಆ್ಯಕ್ಟರ್ ಜೊತೆ ಯಾರಿಗೆ ಅಫೇರ್ ಇದೆ, ನಲವತ್ತು ವರ್ಷ ಆದರೂ ಇನ್ನೂ ಮದುವೆ ಯಾಕಾಗಿಲ್ಲ, ಎಷ್ಟು ಸಿನಿಮಾ ಮಾಡಿದ್ದಾನೆ, ಅಥವಾ ಇಂಥ ಕ್ರಿಕೆಟರು ಎಷ್ಟು ಮ್ಯಾಚ್ ಆಡಿದ್ದಾನೆ, ಎಷ್ಟು ಸ್ಕೋರ್ ಮಾಡಿದ್ದಾನೆ, ಅಥವಾ ಇಂಥ ಹೀರೋಯಿನ್ನ ಮನೆಯಲ್ಲಿರುವ ನಾಯಿ ಹೆಸರೇನು, ಎಲ್ಲ ಗೊತ್ತಿದೆ. ಆದರೆ ಒಂದು ಗೊತ್ತಿಲ್ಲ, ಅವನ ಜೀವನನ ಶ್ರೀಮಂತಿಕೆಯಿಂದ ಹೇಗೆ ಬದುಕೋದು ಅಂತ. ಬಿಲ್ ಗೇಟ್ಸ್ನ ಕೇಳಿದ್ರೆ ಈ ಆ್ಯಕ್ಟ್ರೆಸ್ನ ಮನೆಯಲ್ಲಿರುವ ನಾಯಿ ಹೆಸರೇನು ಗೊತ್ತಿಲ್ಲ ಅವನಿಗೆ, ಆ ಆ್ಯಕ್ಟ್ರೆಸ್ ಹೆಸರೇ ಗೊತ್ತಿಲ್ಲ ಅವರಿಗೆ. ಇಂಥ ಕ್ರಿಕೆಟರ್ ಎಷ್ಟು ವರ್ಲ್ಡ್ ಕಪ್ ಮ್ಯಾಚ್ ಆಡಿದ್ದಾರೆ ಅಂದರೆ ಅದು ಗೊತ್ತಿಲ್ಲ. ನೀವು ಹೇಳ್ಬೋದು ಅವನಿಗೇನು ಗೊತ್ತಿಲ್ಲ ಅಂತ, ಆದರೆ ಅವನಿಗೆ ಶ್ರೀಮಂತಿಕೆ ಗೊತ್ತು, ಅವನಿಗೇನು ಅವಶ್ಯಕತೆ ಇದೆಯೋ ಅದರ ಮೇಲೆ ಗಮನ ಹರಿಸೋದು ಗೊತ್ತು. ಯಾಕೆ ಕತೆ ಹೇಳಿದೆ ಅಂದರೆ, ರಿಲೆವೆಂಟ್ ರಿಲೆವೆಂಟ್ನ ಅರ್ಥ ಮಾಡಿಕೊಂಡ್ರೆ ಅಕ್ಯುರೇಟ್ ಥಿಂಕಿಂಗ್ನ ಅರ್ಥ ಮಾಡ್ಕೊಂಡಂಗೆ ಆಗುತ್ತೆ. ನೀವೊಂದು ಹೋಟ್ಲು ಮಾಡಬೇಕು ಅಂದರೆ ಅದಕ್ಕೆ ಸಂಬಂಧಿತ ವಿಚಾರನ ಕಲಿಬೇಕಾಗತ್ತೆ. ಅದು ಬಿಟ್ಟು ಟೈಮ್ ಪಾಸ್ ವಿಚಾರನ ತಲೆ ತುಂಬ್ಕೋತಾ ಇದ್ದರೆ ಅದರಿಂದ ಏನು ಉಪಯೋಗ ಆಗಲ್ಲ. ಯಾರು ಎಷ್ಟು ಸ್ಕೋರ್ ಮಾಡಿದ್ರೆ ನಿಮಗೇನು? ಎರಡು ವಿಷಯನ ಅರ್ಥ ಮಾಡ್ಕೋಬೇಕು. ಜನರ ಒಪಿನಿಯನ್ ಅದು ನಿಜ ಅಲ್ಲ. ಎರಡನೇದು, ನಾವೇನು ಮಾಡಬೇಕಂತಿದ್ದೀವಿ, ಗು ನಮ್ಮ ಗುರಿ ಏನಿದೆ ಅದ್ರ ಕಡೆ ಗಮನ ಹರಿಸ್ಬೇಕು. ನಾನು ಈ ಕೆಲಸ ಮಾಡಲಿಕ್ಕಾಗಲ್ಲ, ಯಾಕಾಗಲ್ಲ? ನಿಮಗಿಂತ ಅಶಕ್ತರು ಮಾಡ್ತಾ ಇಲ್ವಾ? ನನ್ನ ಕೈಲಿ ಹಣ ಮಾಡಲಿಕ್ಕಾಗಲ್ಲ, ಸಪೋರ್ಟ್ ಇಲ್ಲ, ಎಜುಕೇಷನ್ ಇಲ್ಲ, ಇವೆಲ್ಲ ಯೂನಿವರ್ಸಲ್ ಟ್ರೂತ್ ಅಲ್ಲ, ಜನರ ಅಭಿಪ್ರಾಯ. ವಿಜುವಲೈಸೇಷನ್ ಮಾಡಿ ಎಲ್ಲಿ ತನಕ ಅಂದರೆ ನಿಮ್ಮ ಮಾನಸಿಕ ಪಟಲದಲ್ಲಿ ನಡೆಯುತ್ತಿರುವ ಚಿತ್ರಣ ರಿಯಾಲಿಟಿ ಆಗೋ ತನಕ. ನೀವು ಮಿರಾಕಲ್ ಥಿಂಕಿಂಗ್ ಮಾಡಿಲ್ಲ ಅಂದರೆ ಈ ಪ್ರಪಂಚ, ಸಮಾಜ ಅವ್ರ ವಿಚಾರ ನಿಮ್ಮ ತಲೆಯಲ್ಲಿ ಹಾಕ್ತಾ ಇರ್ತಾರೆ. ಜನರೇನು ಸಮಾಜದಲ್ಲಿ ಏನು ಪಾಯ್ಸನ್ ರಿಲೀಸ್ ಮಾಡಬೇಕು, ಇಮೋಷ್ನಲ್ ಪಾಯ್ಸನ್ ರಿಲೀಸ್ ಮಾಡಬೇಕು, ಅದನ್ನು ಅವರು ನಿಮ್ಮ ಕಿವಿಯಲ್ಲಿ ಬಿಡ್ ಬಿಡ್ತಾರೆ. People are filled with the gossips, news, ಬೇಡದ ವಿಚಾರ, ಗಾಸಿಪ್ಸು. ಅವರ ಇಮೋಷ್ನಲ್ ಪಾಯ್ಸನ್ ಏನಿದೆ ಅವರೆಲ್ಲಾದರೂ ರಿಲೀಸ್ ಮಾಡಬೇಕು. ಅದನ್ನೆಲ್ಲಿ ರಿಲೀಸ್ ಮಾಡೋದು? ಅದಕ್ಕೆ ಅವೈಲಬಲ್ ಇದ್ದವರನ್ನು ಹುಡುಕ್ತಾರೆ. ಯಾರ ಹತ್ರ ರೆಲೆವೆಂಟ್ ವಿಚಾರ ಇಲ್ವೋ ಅಂಥ ವ್ಯಕ್ತಿ ಅವ್ರು ಹುಡುಕ್ತಾ ಇರ್ತಾರೆ. ಒಂದು ವೇಳೆ ನೀವೇ ಅಂಥ ವ್ಯಕ್ತಿ ಆಗಿದ್ದರೆ ನಿಮ್ಮ ಕಿವಿಯಲ್ಲೇ ಅವರು ಪಾಯ್ಸನ್ ಬಿಡ್ತಾರೆ, ನಿಮ್ಮ ಬ್ರೈನ್ ಪಾಯ್ಸನ್ ಮಾಡ್ತಾರೆ. ಸ್ವಲ್ಪ ದಿನ ನಿಮ್ಮ ಕನಸು, ಗುರಿ ಅದರ ನಶೆಲಿರಿ, ವಿಜುವಲೈಸ್ ಮಾಡಿ. ನೆಗೆಟಿವ್ ಜನ ದೂರ ಆಗ್ತಾರೆ, ಪಾಸಿಟಿವ್ ಘಟನೆ ಘಟಿಸಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷ ವ್ಯಕ್ತಿ, ವಿಶೇಷ ಆಪರ್ಚುನಿಟಿಗಳು ನಿಮ್ಮನ್ನು ಹುಡುಕಿ ಬರ್ತವೆ. ಒಂದು ಡಿಕ್ಲರೇಷನ್ ಮಾಡ್ಕೊಳ್ಳಿ, ನಾನು ಕಮಿಟೆಡ್ ಆಗಿದ್ದೀನಿ, ನಾನು ಇವತ್ತಿನಿಂದ ರೆಲೆವೆಂಟ್ ಥಿಂಗ್ಸ್ನ ಪ್ರಸ್ತುತಪಡಿಸ್ತೇನೆ, ನನಗೆ ಅವಶ್ಯಕವಾಗಿರುವಂಥದ್ದನ್ನು ಮಾತ್ರ ನಾನು ಮಾಡ್ತೀನಿ, ನಾನು ನನ್ನ ಮೈಂಡಲ್ಲಿ ಮಿರಾಕಲ್ ಥಿಂಕಿಂಗ್ನ ತುಂಬಿಸ್ಕೊಳ್ತೇನೆ. ಎಷ್ಟು ತುಂಬಿಸ್ಕೊತೀನಿ ಅಂದರೆ ಹೊರಗಡೆ ಜನ ಬಂದು ನನ್ನ ತಲೆಯಲ್ಲಿ ಹಾಕಲಿಕ್ಕೆ ಜಾಗನೇ ಇರಬಾರ್ದು. ಹತ್ತು ವರ್ಷ ನಂತರ ನಿಮ್ಮ ಜೀವನ ಹೇಗಿರಬೇಕು, ಯಾವ ಕಾರು, ಯಾವ ಮನೆ, ಹಣ ಎಷ್ಟಿರಬೇಕು, ಬಂಗಾರ ಎಷ್ಟಿರಬೇಕು, ವಿಜುವಲೈಸ್ ಮಾಡಿ. ಜಮೀನು ಎಷ್ಟಿರಬೇಕು ವಿಜುವಲೈಸ್ ಮಾಡಿ. ಈ ವಿಡಿಯೋ ಯಾರಿಗೋಸ್ಕರ ಗೊತ್ತಾ? ನಾನೇನೂ ಮಾಡ್ತಾ ಇಲ್ಲ, ಏನು ಮಾಡೋದಂತಲೇ ನನಗೆ ಗೊತ್ತಿಲ್ಲ. ನನಗೆ ಗೊತ್ತು, ಆದರೆ ನಾನು ಮಾಡ್ತಾಯಿಲ್ಲ. ಮಾಡ್ತಾಯಿದ್ದೀನಿ, ಆದರೆ ಖುಷಿಯಾಗಿಲ್ಲ. ಈ ಮನಸ್ಥಿತಿ ನಿಮ್ಮದಾಗಿದ್ದರೆ ಈ ವಿಡಿಯೋ ನಿಮಗೆ. ಇಂಥ ಮನಸ್ಥಿತಿ ನಿಮ್ದಲ್ದಿದ್ದರೆ ಆ ಥರದವರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ಮೂವತ್ತು ನಲ್ವತ್ತು ವಿಡಿಯೋ ಮಾಡ್ತೀನಿ, ಜನರ ಜೀವನ ಬದಲಾಯಿಸ್ಬೋದು. ಜನರ ಹತ್ರ ಡೈರೆಕ್ಷನ್ ಇಲ್ಲ. ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಾಗೆ ಒಂದು ಸಾರಾಂಶ ಹೇಳಬೇಕಂದ್ರೆ, ಮೊದಲನೇದು ಶ್ರೀಮಂತನಾಗುವುದು ನನ್ನ ಜನ್ಮಸಿದ್ಧ ಹಕ್ಕು, to be rich is a natural. ಎರಡನೇ ವಿಡಿಯೋದಲ್ಲಿ ಶ್ರೀಮಂತನಾಗೋದಕ್ಕೆ ಒಂದು ಪ್ರಾಸೆಸ್ ಇದೆ, ಅದಕ್ಕೆ ದಾರಿ ಇದೆ, ಅದಕ್ಕೋಸ್ಕರ ನಾನು ತಯಾರಾಗಿದ್ದೇನೆ. ಮೂರನೇ ವಿಡಿಯೋದಲ್ಲಿ ನಾನು ಶ್ರೀಮಂತನಾಗಬೇಕಂದ್ರೆ ಯೂನಿವರ್ಸಲ್ ಎನರ್ಜಿ ಮೂಲಕ ಹಾದು ಹೋಗಬೇಕು, ವಿಚಾರದ ಮೂಲಕ ಅದನ್ನು ಪ್ರಭಾವಿತಗೊಳಿಸಬೇಕು, ಅದನ್ನು ತಿಳ್ಕೊಂಡಿದ್ದೀವಿ. ನಾಲ್ಕನೇ ವಿಡಿಯೋದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನನ್ನು ನಾನು ನನಗೇನು ಬೇಕು, ನನ್ನ ಗುರಿ ಏನು, ಅದ್ರ ಬಗ್ಗೆ ಯಾವ ರೀತಿ ನಶೆಯಲ್ಲಿ ಇರಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಐದನೇ ವಿಡಿಯೋದಲ್ಲಿ ವಿಜುವಲೈಸೇಷನ್, ಮಾನಸಿಕ ಚಿತ್ರಣ ಯಾವ ರೀತಿ ನೋಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನೆಕ್ಸ್ಟು ಮಿರಾಕಲ್ ವೇ, ವಿಧಾನ ಏನು, ಪ್ರೊಸೆಸ್ ಏನು, ಮುಂದಿನ ಹೆಜ್ಜೆ ಮಿರಾಕಲ್ ಆ್ಯಕ್ಷನ್. ನೀವು ಕೇಳ್ಬೋದು, ಆ್ಯಕ್ಷನ್ ತಗೊಳ್ಳುವ ಆಗಿದ್ರೆ ವಿಜುವಲೈಸೇಷನ್ ಯಾಕೆ, ಅಫರ್ಮೇಷನ್ ಯಾಕೆ ಅಂತ. ಯಾವ ಮನುಷ್ಯನೇ ಆಗಿರಲಿ, ಏನು ಮಾಡಬೇಕಂತಿದ್ದಾನೋ ಮಾಡ್ತಾ ಇದ್ದಾನೋ ಆ ಕಾರ್ಯಕ್ಕಿಂತ ಮುಂಚೆ ಒಂದು ವಿಚಾರ ಇರುತ್ತದೆ. ಅವನು ವಿಚಾರ ಮಾಡಿಲ್ಲ ಅಂದರೆ ಅವನಿಗೆ ಅವಶ್ಯಕತೆ ಇಲ್ಲದ ವಿಚಾರದ ಮೇಲೆ ಅವನು ಆ್ಯಕ್ಷನ್ ತಗೋತಾನೆ. ಹಾಗಾಗಿ ಜೀವನ ಅಸ್ತವ್ಯಸ್ತ ಆಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾವು ಹಳೆ ವಿಚಾರನ ಡಿಲೀಟ್ ಮಾಡಿ ಹೊಸ ವಿಚಾರನ ಸ್ಥಾಪನೆ ಮಾಡಿಕೊಂಡಿದ್ದು. ಹಾಗಾಗಿ ಮಿರಾಕಲ್ ಥಿಂಕಿಂಗ್ನ ಅವಶ್ಯಕತೆ ಇತ್ತು. ನಾವು ಇವತ್ತಿನ ತನಕ ನಮ್ಮ ವಿಚಾರ ಯೂನಿವರ್ಸಿ ಎನರ್ಜಿ ಕನೆಕ್ಟ್ ಆಗಿ ತಕ್ಷಣ ಮ್ಯಾನಿಫೆಸ್ಟ್ ಆಗಬೇಕು, ಆ ಥರ ಸ್ಟೇಜ್ ಇನ್ನೂ ಬಂದಿಲ್ಲ. ಇದನ್ನು ಒಂದು ಸಲ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಗೋಲ್ಡ್ ಬೇಕು, ನಿಮ್ಗೆ ಗೊತ್ತಿದೆ ಗೋಲ್ಡ್ ಎಲ್ಲೆಲ್ಲಿ ಸಿಗ್ತದೆ. ಕೆಲವೊಂದು ಜಾಗದಲ್ಲಂತೂ ಇನ್ನೂ ಎಕ್ಸ್ಪ್ಲೋರ್ ಮಾಡೋದು ಬಾಕಿ ಇದೆ. ನಿಮಗೆ ಗೋಲ್ಡ್ ಬೇಕು, ಅದರ ಕನಸು ಕಂಡಿದ್ದೀರಾ, ಇಪ್ಪತ್ನಾಲ್ಕು ತಾಸು ವಿಜುವಲೈಸೇಷನ್ ಮಾಡ್ತಾ ಇದ್ದೀರಾ, ನೀವು ಯೂನಿವರ್ಸಲ್ ಇಂಟೆಲಿಜೆನ್ಸ್ನ ಕೇಳ್ತಾ ಇದ್ದೀರಾ. ಹಾಗಂತ ಯೂನಿವರ್ಸಲ್ ಎನರ್ಜಿ ಪ್ರತ್ಯಕ್ಷ ಆಗಿ ತಗೋ ಇದು ನಿನ್ನ ಗೋಲ್ಡು ಅಂತ ಕೊಡಲ್ಲ. ನಮ್ಮ ಥಾಟ್ಸ್ ಯೂನಿವರ್ಸ್ ಎನರ್ಜಿ ಕೇಳಿಸ್ಕೊಳ್ತದೆ. ಆದರೆ ಬಂಗಾರ ಇರೋ ಜಾಗದಲ್ಲಿ ಯಾರಾದರೂ ಮೈನಿಂಗ್ ಮಾಡ್ತಿರ್ಬೋದು, ಯೂನಿವರ್ಸ್ ಮಾಡ್ತಾ ಇಲ್ಲ, ಯಾರಾದರೂ ರಿಫೈನ್ ಮಾಡ್ತಿರ್ಬೋದು, ಪ್ಯಾಕಿಂಗ್ ಮಾಡ್ತಿರ್ಬೋದು. ನಾವೇನು ಮಾಡಬೇಕು ಅಂದರೆ ಆ ಆ್ಯಕ್ಟಿವಿಟಿಯಲ್ಲಿ ಕನೆಕ್ಟ್ ಆಗಬೇಕು, ಆ ಗೋಲ್ಡ್ನ ರಿಸೀವ್ ಮಾಡ್ಕೋಬೇಕು, ಆ ಪ್ರಾಸೆಸ್ಸಲ್ಲಿ ನಾವು ಸೇರ್ಕೋಬೇಕಾಗತ್ತೆ, ಆ ಆ್ಯಕ್ಟಿವಿಟಿಲಿ ನಾವು ಸೇರ್ಕೋಬೇಕು ರಿಸೀವ್ ಮಾಡೋದರ ಮುಖಾಂತರ. ಇದನ್ನೇ ಆ್ಯಕ್ಷನ್ ಅನ್ನೋದು. ನಿಮಗೆ ಡ್ರೀಮ್ ಹೌಸ್ ಬೇಕು, ಕನಸಿನ ಮನೆ ಬೇಕು, ನೀವು ಥಾಟ್ಸ್ ಹಾಕಿದ್ದೀರಾ, ವಿಜುವಲೈಸೇಷನ್ ಮಾಡ್ತಾ ಇದ್ದೀರಾ, ಯೂನಿವರ್ಸಿಗೆ ಕನೆಕ್ಟ್ ಆಗ್ತಾ ಇದ್ದೀರಾ. ಹಾಗಂತ ದೇವತೆಗಳು ಪ್ರತ್ಯಕ್ಷ ಆಗಿ ತಗೊಳಪ್ಪ ಇದು ಮನೆ ನಿಂದು, ಇದು ಕೀ ತಗೋ ಅಂತ ಕೊಡಲ್ಲ. ಈ ರೀತಿ ಆಗಲ್ಲ. ಆದರೆ ಮನೆ ಕಟ್ಟುವ ಮೇಸ್ತ್ರಿ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ನಿಮ್ಗೆ ಗೊತ್ತಿರ್ತಾರೆ ಎಲ್ಲಿ ಮಟೀರಿಯಲ್ ಸಿಗ್ತದೆ ನಿಮ್ಗೆ ಗೊತ್ತಿರುತ್ತೆ. ಅದನ್ನು ರಿಸೀವ್ ಮಾಡ್ಕೊಳ್ಳಿಕ್ಕೆ ತಯಾರಾಗಿರಬೇಕು. ಯೂನಿವರ್ಸ್ ನಮಗೋಸ್ಕರ ಏನೇ ಮಾಡಲಿ, ಅದು ನಮ್ಮಿಂದನೇ ಮಾಡಿಸುತ್ತೆ. ನಾನು ನಿರ್ಧಾರ ತಗೋತೀನಿ, ನಾನು ರಿಚುವಲ್ಸ್ ಮಾಡ್ತೀನಿ, ನಾನು ಆ್ಯಕ್ಟಿವಿಟಿ ಮಾಡ್ತೀನಿ, ನನಗೆ ಯೂನಿವರ್ಸ್ ಗಿಫ್ಟ್ ಸಿಗ್ತದೆ. ನಮಗೆ ಹಣ ಬೇಕು, ಅದು ಬೇರೆಯವ್ರ ಹತ್ರ ಇದೆ. ನೀವೀಗ ಅದನ್ನು ತಗೋಬೇಕು ಅಂದರೆ ನೀವು ಏನಾದರೂ ಕೊಡಬೇಕಾಗತ್ತೆ, ಅದಕ್ಕೆ ಸಮಾನಾದಂಥದ್ದು. ನೀವು ಅದನ್ನು ತಗೊಳ್ಳೋಕ್ಕೆ ಏನು ಕೊಡ್ತೀರೋ ಅದೇ ಆ್ಯಕ್ಷನ್. ನೀವು ಡ್ರೀಮ್ ಮನೆ ತಗೊಳ್ಳೋದ್ರ ಬಗ್ಗೆ ಯೋಚಿಸಿದ್ದೀರಾ? ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಯೋಚಿಸಿದ್ದೀರಾ? ನಿಮ್ಮ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಿಮ್ಮನ್ನು ನೀವು ಒಳ್ಳೆ ಲೈಫ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀರಾ? ನಿಮ್ಮ ಜೀವನ ಉತ್ತುಂಗಕ್ಕೆ ಕೊಂಡೊಯ್ಬೇಕು ಅಂತ ಯೋಚಿಸಿದ್ದೀರಾ? ಇದೆಲ್ಲ ಮಿರಾಕಲ್ ಥಿಂಕಿಂಗ್ ಮಾಡಿದ್ರಿ, ಯೂನಿವರ್ಸಿಗೆ ಮೆಸೇಜ್ ಟ್ರಾನ್ಸ್ಫರ್ ಮಾಡಿದ್ದೀರಾ, ಅದು ನಿಮ್ಮ ಹತ್ರ ಬರ್ತಾ ಇದೆ, ತುಂಬ ಸಮೀಪ ಇದೆ. ಆದರೆ ಅದನ್ನು ರಿಸೀವ್ ಮಾಡಬೇಕು, ನೀವು ಆ್ಯಕ್ಷನ್ ತಗೊಳ್ಳೇಬೇಕು. ರಿಸೀವ್ ಮಾಡಲಿಕ್ಕೆ ತಯಾರು ಮಾಡಿ. ರಿಸೀವ್ ಮಾಡೋದಂದರೆ ಆ್ಯಕ್ಷನ್ ತಗೊಳ್ಳೋದು. ನಮಗೆ ಬರಬೇಕಾದ್ದು ಬೇರೆಯವರ ಹತ್ರ ಇದೆ, ಅವ್ರ ಕೈಯಿಂದ ನೀವು ಅದಕ್ಕೆ ಸಮಾನಾದದ್ದು ಕೊಟ್ಟು ಪಡಿಬೇಕು. ಸಮಾನಾದದ್ದು ಅಲ್ದಿದ್ರೂ ಬೇರೆ ಏನೋ ಕೊಟ್ಟು ಪಡಿಬೋದು. ಅದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಹೇಗೆ ಆ್ಯಕ್ಷನ್ ತಗೊಳ್ಳೋದು? ನಾನು ಹಳ್ಳಿಲಿದ್ದೀನಿ, ಓದಿಲ್ಲ, ಸ್ಕಿಲ್ ಇಲ್ಲ, ಹೇಗೆ ಆ್ಯಕ್ಷನ್ ತಗೊಳ್ಳೋದು? ಅದನ್ನು ಮೊದಲ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಧ್ವನಿನ ಸ್ಟಾಪ್ ಮಾಡಿ, ಹೊಸ ಧ್ವನಿ ಪ್ಲ್ಯಾಂಟ್ ಮಾಡಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಈ ಕೆಲಸನ. ನಾನೀಗ ಮೂರು ಜನರ ಬಗ್ಗೆ ಮಾತಾಡ್ತೀನಿ. ಒಂದು, ನನಗೇನೂ ಗೊತ್ತಾಗ್ತಾ ಇಲ್ಲ, ನಾನೇನು ಮಾಡೋದಂತ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಸ್ಕಿಲ್ ಇಲ್ಲ, ಓದಿಲ್ಲ, ಎಜುಕೇಷನ್ ಇಲ್ಲ. ಎರಡನೇವರು, ನನ್ನ ಹತ್ರ ಸ್ಕಿಲ್ ಇದೆ, ಆದರೆ ನನಗೆ ಅನಿಸ್ತಾ ಇಲ್ಲ ಇದು ಯೂಸ್ ಆಗುತ್ತೆ ಅಂತ, ಅದು ನಡೀತದೆ ಅಂತ. ಮೂರನೇವರು, ನಾನು ಕೆಲಸ ಮಾಡ್ತಾಯಿದ್ದೀನಿ, ಒಂದು ಸಣ್ಣದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದೀನಿ, ಆದರೆ ಖುಷಿಯಾಗಿಲ್ಲ. ಒಂದು ವೇಳೆ ನೀವು ನಿಮ್ಮ ಕೆಲಸದಲ್ಲಿ ಖುಷಿಯಾಗಿದ್ದೀರಾ, ಶ್ರೀಮಂತ ಆಗಿದ್ದೀರಾ ಅಂದರೆ ಈ ವಿಡಿಯೋ ನಿಮಗಲ್ಲ, ಕೇಳಿಸ್ಕೊಳ್ಳಿ, ಆದರೆ ರಿಕಮೆಂಡ್ ಮಾಡಿ, ಶೇರ್ ಮಾಡಿ. ಲಾ ಆಫ್ ಸಕ್ಸಸ್ನ ಮೇಲಿನ ಒಂದು ಬುಕ್ ಇದೆ, ಎಸೆನ್ಸ್ ಆಫ್ ಸಕ್ಸಸ್ ಅಂತ. ಅದರಲ್ಲಿರೋ ಮಿರಾಕಲ್ ಫಾರ್ಮುಲಾ. ಮೊದಲ ವ್ಯಕ್ತಿ ಹೇಳ್ತಾನೆ, ನನಗೇನು ಗೊತ್ತಾಗ್ತಾ ಇಲ್ಲ, ನಾನೇನು ಮಾಡೋದಂತ, ನನ್ನ ಹತ್ರ ಸ್ಕಿಲ್ ಇಲ್ಲ, ಎಜುಕೇಷನ್ ಇಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಶ್ರೀಮಂತರಾಗ್ತೀರ. ಎಷ್ಟು ಶ್ರೀಮಂತರಾಗ್ತೀರಂದರೆ ನಾಲ್ಕು ಜನಕ್ಕೆ ನೀವೇ ಕೆಲಸ ಕೊಡೋಷ್ಟು. ನೀವು ಹೇಳ್ಬೋದು ಹದಿನೆಂಟು ತಿಂಗಳ ನಾಳೆನೇ ಆಗಲ್ವಾ? ನೆನಪಿಡಿ, ಹದಿನೆಂಟು ತಿಂಗಳಿಂದ ನೀವೆಲ್ಲಿದ್ರಿ, ಹೇಗಿದ್ರಿ? ಮತ್ತು ಹದಿನೆಂಟು ತಿಂಗಳು ಹೋದರೂ ಹೀಗೆ ಇರ್ತೀರ. ಹೀಗೆ ಹೇಳುವವರು ಮೂವತ್ತು ನಲ್ವತ್ತು ವರ್ಷದಿಂದ ಹಾಗೇ ಇದ್ದಾರೆ. ಅವ್ರು ಸುಮಾರು ವರ್ಷದಿಂದ ಇದೇ ಮಾತು ಹೇಳ್ತಾ ಇದ್ದಾರೆ, ಬೇಗ ಆಗಲ್ವಾ, ನಾಳೆನೇ ಆಗಲ್ವಾ? ಒಂದು ದಿನದಲ್ಲಿ ಏನೂ ಆಗಲ್ಲ. ಹದಿನೆಂಟು ತಿಂಗಳು ಶ್ರೀಮಂತನಾಗುವ ಪ್ರೊಸೆಸಲ್ಲಿ ನಡೆದ್ರೆ ನಿಮ್ಮ ಗೆಳೆಯರು ಬೇರೆ ಇರ್ತಾರೆ, ನಿಮ್ಮ ಜನ ಬೇರೆ ಇರ್ತಾರೆ. ನೀವು ಟೇಲರ್ ಆಗಬೇಕು ಅಂದ್ರೂ ಮೊದಲು ಬಟನ್ ಹಾಕೋದನ್ನು ಕಲಿಬೇಕಾಗತ್ತೆ, ಕತ್ತರಿ ಹಿಡಿಯೋದನ್ನು ಕಲಿಬೇಕಾಗತ್ತೆ, ನನ್ನನ್ನು ಕೆಲಸಕ್ಕೆ ಸೇರಿಸ್ಕೊಳ್ಳಿ ಅಂತ ಫಸ್ಟ್ ಹೋಗಿ ಕೇಳಬೇಕಾಗತ್ತೆ. ನೀವು ಹೋಟ್ಲ್ ಮಾಡಬೇಕಂತಿದ್ರೆ ಹೋಟ್ಲಲ್ಲಿ ಸಪ್ಲೈಯರಾಗಿ ಕೆಲಸ ಮಾಡಬೇಕಾಗತ್ತೆ, ಪಾತ್ರೆನೂ ತೊಳಿಬೇಕಾಗತ್ತೆ. ಕಾರ್ಪೆಂಟ್ರ್ ಹತ್ರ ಹೋಗಿ ನಾನು ಕೆಲಸ ಕಲೀಲಿಕ್ಕೆ ತಯಾರಿದ್ದೀನಿ ಅಂತ, ಕಷ್ಟ ಬೀಳಲಿಕ್ಕೆ ತಯಾರಿದ್ದೀನಿ ಅಂತ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷನೋ ಕೆಲಸ ಕಲಿತೀರ. ಕಾರು, ಬಂಗ್ಲೆ ಏನು ಡ್ರೀಮ್ ಕಂಡಿದ್ದೀರೋ, ಏನು ಕನಸು ಕಂಡಿದ್ದೀರೋ ಅದು ಪಡಿಬೇಕಂದ್ರೆ ಮನೆಯಿಂದ ಹೊರಗಡೆ ಬೀಳಬೇಕಾಗತ್ತೆ. ಇದೆಲ್ಲ ಹೇಳೋದರ ಅರ್ಥ ನಾಲ್ಕು ಕಡೆಯಿಂದ ಅವಕಾಶ ಇದೆ. ನಿಮಗೆ ಅಡುಗೆ ಚೆನ್ನಾಗಿ ಬರುತ್ತಾ, ಚೆನ್ನಾಗಿ ಲೆಕ್ಕ ಬರುತ್ತಾ, ಕಾಮಿಡಿ ಮಾಡಲಿಕ್ಕೆ ಬರುತ್ತಾ? ಯೂಟ್ಯೂಬ್ ಚಾನಲ್ ಮಾಡಿ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ವಿಡಿಯೋ ಹಾಕ್ತಾ ಬನ್ನಿ. ಹದಿನೆಂಟು ತಿಂಗಳಲ್ಲಿ ನೋಡಿ, ಇವತ್ತು ಯೂಟ್ಯೂಬರ್ಸ್ ಲಕ್ಷಾನುಗಟ್ಟಲೆ ಹಣ ಗಳಿಸ್ತಾ ಇದ್ದಾರೆ. ಇದ್ರ ಮಾತಿನ ಅರ್ಥ ಪ್ರಾರಂಭ ಮಾಡಿ. ನಾನು ಈ ಕೆಲಸ ಮಾಡಬೇಕಾ? ಹೋಗಿ ಸೇರಿಕೊಳ್ಳಿ. ಇದೇ ಗುರಿ ಅಲ್ಲ. ಗುರಿ ತಲುಪಲಿಕ್ಕೆ ಬಸ್ಸಲ್ಲಿ ಹೋಗ್ಬೇಕಾಗ್ಬೋದು, ಟ್ರೈನಲ್ಲಿ ಹೋಗ್ಬೇಕಾಗ್ಬೋದು, ವಿಮಾನದಲ್ಲೂ ಹೋಗ್ಬೇಕಾಗ್ಬೋದು. ಬಸ್ಸೇ ನಿಮ್ಮ ಗಮ್ಯ ಅಲ್ಲ, ಗುರಿ ಅಲ್ಲ. ಪಕ್ಕದ ಊರಲ್ಲಿ ನಿಮ್ಮ ಅಣ್ಣ ತಮ್ಮ ಯಾರಾದರೂ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂದರೆ ನೀವು ಆ ಬಸ್ ಬೇಡ ಈ ಬಸ್ ಬೇಡ ಅಂತ ಕಾಯ್ತೀರಾ? ಮೊದಲು ಸಿಗೋ ಬಸ್ ಹತ್ಕೊಂಡು ಹೋಗ್ತೀರ ತಾನೆ? ಅದೇ ರೀತಿ ಗುರಿ ಅಂದರೆ ನಿಮ್ಮ ಮೆಂಟಲ್ ಲೇಜಿನೆಸ್, ಬಾಡಿ ಲೇಜಿನೆಸ್, ಸೋಂಬೇರಿತನ ಬಿಡಬೇಕಾಗತ್ತೆ. ಪ್ರಾರಂಭ ಮಾಡಿ, ಮನೆಯಿಂದ ಹೊರಗಡೆ ಬನ್ನಿ. ಅವಕಾಶಗಳು ಇವೆ, ಮನೆಯಿಂದ ಹೊರ ಬನ್ನಿ. ಎಲ್ಲಿಯಾದರೂ ಅವಕಾಶ ಕಂಡರೆ ಅವ್ರಿಗೆ ಹೇಳಿ ನಿಮಗೆ ಕೆಲಸ ಕೊಡಿ ಅಂತ. ನಿಮಗೆ ಆಸಕ್ತಿ ಇರುವ ಫೀಲ್ಡ್ನ ಸೇರಿಕೊಳ್ಳಿ. ನನಗೆ ಮೂರು ತಿಂಗಳು ಸಂಬಳ ಬೇಡ ಅಂತ ಹೇಳಿ. ಹದಿನೆಂಟು ತಿಂಗಳಲ್ಲಿ ಎಲ್ಲಿ ಇರ್ತೀರ ನೋಡಿ. ಇವತ್ತು ಧೀರುಭಾಯಿ ಅಂಬಾನಿ ಬಗ್ಗೆ ಮಾತಾಡ್ತಾರೆ, ಅವರ ಮಕ್ಕಳ ಬಗ್ಗೆ ಮಾತಾಡಲ್ಲ. ಚಿನ್ನದ ಸ್ಪೂನಲ್ಲಿ ತಿನ್ಕೊಂಡು ಬೆಳೆದಂಥವ್ರು, ಪೇಪರ್ ಮಾರ್ಕೊಂಡು, ಹಾಲು ಮಾರ್ಕೊಂಡು, ಟೀ ಮಾರ್ಕೊಂಡು ಸ್ಟಾರ್ಟ್ ಮಾಡಿದಂಥವ್ರು ಇವತ್ತು ಯಶಸ್ವಿಯಾಗಿದ್ದಾರೆ. ಎರಡನೇವರು ನನಗೆಲ್ಲ ಗೊತ್ತು, ಆದರೆ ಏನು ಮಾಡಲ್ಲ. ನಿಮ್ಗೇನು ಹೇಳಬೇಕು ಅಂದರೆ ಏನು ಗೊತ್ತಿದೆಯೋ ಅಲ್ಲಿಂದ ಶುರು ಮಾಡಿ. ಹೇಗೆ ಶುರು ಮಾಡೋದು? ನಿಮ್ಗೇನು ಗೊತ್ತಿದೆಯೋ ಅಲ್ಲಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ನಿಮಗೆ ಚೆನ್ನಾಗಿ ನಾಲೆಜ್ ಇದೆಯಾ? ಟ್ಯೂಷನ್ ತೊಗೋತೀರಾ? ಒಬ್ರಿಗೆ ಟ್ಯೂಷನ್ ಹೇಳಿ. ಅಡುಗೆ ಚೆನ್ನಾಗಿ ಬರುತ್ತಾ? ಅಡುಗೆ ಮಾಡಿ. ನಾಲ್ಕು ಜನರಿಗೆ, ಹತ್ತು ಜನರಿಗೆ ಸಪ್ಲೈ ಮಾಡಿ. ನಿಮಗೇನು ಬರುತ್ತೋ ಅದನ್ನು ಮಾಡಿ. ಪರ್ಫೆಕ್ಟ್ ಆದಮೇಲೆ ಮಾಡ್ತೀನಿ ಅನ್ನೋದನ್ನು ಬಿಡಿ. ಎಲ್ಲಿದ್ದಿರೋ ಹೇಗಿದ್ದಿರೋ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿ. ಜನರಿಗೆ ಡಿಕ್ಲೇರ್ ಮಾಡಿ, ನಾನು ನಿಮಗೋಸ್ಕರ ಇದನ್ನು ಮಾಡಬಲ್ಲೆ ಅಂತ. ಇವತ್ತು ಫೇಸ್ಬುಕ್ಕು, ಯೂಟ್ಯೂಬು ಚಾನಲ್ಗಳಿದ್ದಾವೆ, ಅಲ್ಲಿ ನಿಮ್ಗೆ ಬರೋದನ್ನು ಮಾಡ್ತಾ ವೀಡಿಯೋ ಮಾಡ್ಕೊಂಡು ಬನ್ನಿ. ಮೂರನೇ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ, ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಖುಷಿ ಇಲ್ಲ, ಕೆಲಸ ಬಿಡಬೇಕಂತ ಇದ್ದೀನಿ. ಇಂಥವರಿಗೆ ಮುಂದಿನ ಎರಡು ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಶುರು ಮಾಡೋದ್ರಿಂದ ಹಣದ ಬಾಗಿಲು ತೆರೀತದೆ. ಯಾರ ಹತ್ತಿರನೂ ಹಣ ಬೇಡಲ್ಲ ನೀವು. ಇವತ್ತೇ ಶುರು ಮಾಡಿ. ಒಂದನೇ ತಾರೀಕಿಂದ ಮಾಡ್ತೀನಿ, ನಾಲ್ಕು ದಿವಸ ಬಿಟ್ಟು ಮಾಡ್ತೀನಿ ಅಂದರೆ ಆಗಲ್ಲ. ನಿಮ್ಮ ಇಮೋಷ್ನಲ್ ಪಾಯ್ಸನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗಲೇ ಮಾಡಿ. ನನ್ನ ವಿಡಿಯೋ ನೋಡಿದರೆ, ಹಿಂದಿನ ಐದು ವಿಡಿಯೋ ನೋಡಿದರೆ ನಿಮ್ಗೆ ಏನಾದರೂ ಒಂದು ಹೊಳೆದಿರುತ್ತೆ, ನಿಮ್ಗೇನು ಮಾಡಬೇಕು ಗೊತ್ತಾಗಿರುತ್ತೆ. ಇವತ್ತೇ ಸ್ಟಾರ್ಟ್ ಮಾಡಿ, ನಿರ್ಧಾರ ಮಾಡಿ. ಸ್ಟಾರ್ಟ್ ಮಾಡಿದಾಗ ನಗೋರು ನಗ್ತಾರೆ, ಇನ್ಸಲ್ಟ್ ಮಾಡೋರು ಇನ್ಸಲ್ಟ್ ಮಾಡ್ತಾರೆ, ಕೊಂಕು ಮಾತಾಡೋರು ಕೊಂಕು ಮಾಡ್ತಾ ಮಾತಾಡ್ತಾರೆ, ಹರ್ಟ್ ಮಾಡೋರು ಹರ್ಟು ಮಾಡ್ತಾರೆ. ಚಪ್ಪಾಳೆ ತಟ್ಟಲಿಕ್ಕೆ ನಾನೊಬ್ಬ ಇದ್ದೀನಿ. ಕೆಲವೊಬ್ಬರು ನಿಮ್ಮನ್ನು ಆಡ್ಕೊಳ್ಬೋದು, ತಮಾಷೆ ಮಾಡ್ಬೋದು, ರೇಗಿಸ್ಬೋದು. ನಿಮ್ಮ ಗುರಿ ಸ್ಪಷ್ಟವಾಗಿರಲಿ. ಈ ಊರು ಬಿಡಬೇಕು, ಬೇರೆ ಊರಿದಾಗ ಮಾಡ್ತೀನಿ ಅಂದರೆ ಆಗಲ್ಲ. ಸ್ಟಾರ್ಟ್ ಮಾಡಿ. ಕೊರೋನಾ ಲಾಕ್ಡೌನ್ ಆದಾಗ ತುಂಬ ಜನರ ಬಿಸ್ನೆಸ್ ಮುಚ್ಚಿತು. ಯಾಕೆಂದರೆ ಅವರು ಯೂನಿವರ್ಸ್ನ ಅದೇ ಕೇಳ್ತಾಯಿದ್ರು, ಬಿಸ್ನೆಸ್ ಆಗ್ತಾಯಿಲ್ಲ, ಲಾಸಲ್ಲಿ ನಡೀತಾ ಇದೆ ಅಂತ. ನೆಪ ಬೇಕಿತ್ತು, ಯೂನಿವರ್ಸ್ ಕೊಟ್ಟಿದೆ. ಇನ್ನು ಎಷ್ಟೋ ಜನ ಜೀವನದಲ್ಲಿ ಬದುಕಲಿಕ್ಕೆ ನಾನು ಲಾಯಕ್ಕಿಲ್ಲ ಅಂತಿದ್ದಾರೆ. ಅಂಥವರಿಗೆ ಕಾಯಿಲೆನೇ ಬರ್ತದೆ. ಯಾಕೆಂದರೆ ಅವರು ಯೂನಿವರ್ಸ್ ಹತ್ರ ಅದೇ ಕೇಳ್ತಾ ಇದ್ದಾರೆ. ಯೂನಿವರ್ಸು ಹೇಳುತ್ತೆ, ನಿನಗೆ ಜೀವನ ಮುಗಿಸ್ಬೇಕು ಅಂತ ಇದೆಯಲ್ವಾ, ನಿಂಗೇನು ಪ್ಯಾಟರ್ನ್ ಬೇಕೋ ಅದು ಸಿಗ್ತದೆ ಅಂತ. ಏನು ಬೇಡ್ತೀವೋ ಅದೇ ಸಿಗ್ತದೆ. ಪರಿಸರ ಚೇಂಜ್ ಮಾಡ್ತೀನಿ, ಬೇರೆ ಊರು ಹೋದಾಗ ಕೆಲಸ ಮಾಡ್ತೀನಿ ಅನ್ನೋ ಐಡಿಯಾ ಡ್ರಾಪ್ ಮಾಡಿ. Take your action right now. ನೀವು ಸಹ ನಿಮ್ಮ ಕಂಪನಿಯ ಮಾಲೀಕನ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೋದು.
ಆದರೆ ಅದಕ್ಕೊಂದು ಕೆಲವೊಂದು ಸೀಕ್ರೆಟ್ಸ್ಗಳಿದ್ದಾವೆ. ಈಗ ನೀವು ನೆಪ ಹೇಳಬೇಡಿ, ನನ್ನ ಮೂಡ್ ಸರಿ ಇಲ್ಲ, ನನಗೆ ಬೇರೆ ಕೆಲಸ ಇದೆ. ನದಿ ಯಾವತ್ತೂ ಹೇಳಲ್ಲ ಒಂದು ತಾಸು ರೆಸ್ಟ್ ಮಾಡ್ತೀನಿ ಆಮೇಲೆ ಹರಿತೀನಿ ಅಂತ. ಒಂದು ಸಲ ಗುರಿ ಸೆಟ್ ಮಾಡಿದ್ಮೇಲೆ ತಲೆಯಲ್ಲಿ ಬೇರೆದೇನೂ ಹಾಕಬಾರ್ದು. ನಿಮ್ಮ ಗುರಿ ಜನರಿಗೂ ಹೇಳಬಾರ್ದು, ಕೆಲಸ ಮಾಡಿ ತೋರಿಸ್ಬೇಕು. ನಾನು ಸರಿಯಾದ ಕೆಲಸದಲ್ಲಿಲ್ಲ, ಸರಿಯಾದ ಕೆಲಸ ಸಿಕ್ಕಿದ ಮೇಲೆ ಮಾಡ್ತೀನಿ, ಈ ರೀತಿ ಗೊಣಗಬೇಡಿ. ಜನರಿಗೆ ಯಾವತ್ತೂ ಹೇಳಬೇಡಿ ಸರಿಯಾದ ಕೆಲಸ ಇಲ್ಲ ಅಂತ. ಅದಕ್ಕೆ ನಾವು ಫೇಲ್ಯೂರ್ ಆಗ್ತೀವಿ. ಒಬ್ಬ ವಕೀಲ ಇದ್ನಂತೆ. ಅವನ ಅಂಗಡೀಲಿ ಕೂತಾಗ ಯಾರೋ ಕೇಳಿದ್ರಂತೆ, ಏನೋ ಅಂಗಡೀಲಿ ಐಟಮ್ ಇಲ್ವಲ್ಲ, ಯಾಕೆ ಬಿಸ್ನೆಸ್ ಲಾಸಾ ಅಂತ ಕೇಳಿದ್ರಂತೆ. ಅದಕ್ಕೆ ಅವನು, ಇಲ್ಲ ಇದು ನಂದು ಹಾಬಿ, ನಾನು ಲಾಯರು ಅನ್ನಂತೆ. ಸ್ವಲ್ಪ ದಿನದ ಮೇಲೆ ಆಫೀಸಲ್ಲಿ ಕೂತಾಗ ಯಾಕೆ ಪ್ರಾಕ್ಟೀಸ್ ಇಲ್ವಾ ಅಂತ ಕೇಳಿದ್ರಂತೆ. ಅದಕ್ಕೆ ಇಲ್ಲ, ಆ ಥರ ಏನಿಲ್ಲ, ನಂದು ಅಂಗಡಿ ಇದೆ, ಇದು ನಾನು ಸುಮ್ಮನೆ ಹಾಬಿಗೆ ಮಾಡ್ತಾ ಇದ್ದೀನಿ ಅನ್ನಂತೆ. ಆ ಕಡೆ ವಕೀಲನೂ ಅಲ್ಲ, ಈ ಕಡೆ ಅಂಗಡಿಯವನೂ ಅಲ್ಲ. ನೀವೀಗ ಗೊಣಗಬಾರ್ದು ಬಿಸ್ನೆಸ್ ಚೇಂಜ್ ಮಾಡಬೇಕು ಅಂತ. ನಿಮ್ಗೆ ಸಂಬಳ ಬರ್ತಾ ಇದೆ, ಖುಷಿ ಇಲ್ಲ, ಬೇರೆ ಕೆಲಸ ನೋಡ್ತಾ ಇದ್ದೀನಿ, ಸ್ವಲ್ಪ ನಿಲ್ಲಿ. ಮುಂದಿನ ವೀಡಿಯೋದಲ್ಲಿ ಮ್ಯಾಜಿಕ್ ಬರೋದಿದೆ. ಯಾವ ರೀತಿ ಎರಡು ಪ್ಲಸ್ ಎರಡು ನಾಲ್ಕು ಆಗುತ್ತೋ ಅದೇ ರೀತಿ ಸೈಂಟಿಫಿಕ್ ಫಾರ್ಮುಲಾ ಇದೆ. ಯಾರ ಹತ್ತಿರ ಸಮಯ ಇಲ್ವೋ, ಬ್ಯುಸಿ ಇದ್ದಾರೋ ಅವ್ರ ಹತ್ರ ಹೋಗಿ ಕೇಳಿ ನನ್ನ ಕೆಲಸ ಕೊಡು ಅಂತ. ವೆಜಿಟೇಬಲ್ ಮಾರ್ಕೆಟಲ್ಲಿ, ಫ್ರೂಟ್ಸ್ ಮಾರ್ಕೆಟ್ಸಲ್ಲಿ, ಸಣ್ಣ ಪುಟ್ಟ ಅಂಗಡಿಗಳಲ್ಲಿ, ಬೇಕರಿಗಳಲ್ಲಿ ಕೆಲಸ ಸಿಗ್ಬೋದು ನಿಮಗೆ. ನಿಮ್ಮ ಹತ್ರ ಸ್ಕಿಲ್ ಇಲ್ಲ ಅಂದರೆ ಕಲೀರಿ. ಯಾವ ಆಸಕ್ತಿ ಇದೆಯೋ ಮೂರು ತಿಂಗಳಲ್ಲಿ ಕಲಿಬೋದು. ಹದಿನೆಂಟು ತಿಂಗಳಲ್ಲಿ ನೀವು ಅದರ ಎಕ್ಸ್ಪರ್ಟ್ ಆಗಿರ್ತೀರ, ಮಾಸ್ಟರ್ ಆಗಿರ್ತೀರ. ಮಾಸ್ಟರ್ಗಳಿಗೆ ಜಾಸ್ತಿ ದುಡ್ಡು ಸಿಗುತ್ತೆ. ಸಂಬಂಧಿಕರು ಹಣ ಕೊಟ್ಟರೆ ಮಾಡ್ತೀನಿ, ಬ್ಯಾಂಕ್ ಲೋನ್ ಕೊಟ್ಟರೆ ಮಾಡ್ತೀನಿ, ಇವೆಲ್ಲ ತಲೆಯಿಂದ ತೆಗೆದಾಕಿ ನೀವು ಎಲ್ಲಿದ್ದೀರೋ ಅಲ್ಲಿಂದಲೇ ಶುರು ಮಾಡಿ, ಆ್ಯಕ್ಷನ್ ತಗೊಳ್ಳಿ. ನೀವು ಯೂನಿವರ್ಸಿಗೆ ಕೇಳಿದ್ದು ಬಾಗ್ಲಲ್ಲಿ ಬಂದಿದೆ, ಆ್ಯಕ್ಷನ್ ತಗೊಳ್ಳಿ, ರಿಸೀವ್ ಮಾಡಿ.